ಭಗವದ್ಗೀತೆ ಅಧ್ಯಾಯ ಹದಿನಾರು ದೈವಾಸುರ ಸಂಪತ್ ವಿಭಾಗ ಯೋಗ, ಭಾರತೀಯ ಕಥೆ ಏಳ್ನೂರು ಪದಗಳು. ಭಾರತದ ಧಾರ್ಮಿಕ ಪರಂಪರೆಯಲ್ಲಿ ಭಗವದ್ಗೀತೆ ವಿಶೇಷ ಸ್ಥಾನ ಪಡೆದಿದೆ. ಅದರ ಹದಿನಾರನೇ ಅಧ್ಯಾಯವನ್ನು ದೈವಾಸುರ ಸಂಪತ್ ವಿಭಾಗ ಯೋಗ ಎಂದು ಕರೆಯಲಾಗುತ್ತದೆ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಮಾನವನಲ್ಲಿ ನೆಲೆಯೂರಿರುವ ಎರಡು ಗುಣಗಳ, ದೈವಿ ದೈವಿಕ ಮತ್ತು ಆಸುರಿ ಅಸುರ ಸ್ವಭಾವ ನಡುವಿನ ವ್ಯತ್ಯಾಸವನ್ನು ವಿವರಿಸುತ್ತಾನೆ. ಈ ಉಪದೇಶವನ್ನು ಆಧರಿಸಿ ಭಾರತದಲ್ಲಿ ಒಂದು ಸುಂದರ ಕಥೆ ಹೇಳಬಹುದು. ಪ್ರಾಚೀನ ಕಾಲದಲ್ಲಿ ಅಯೋಧ್ಯೆಯ ಸಮೀಪದ ಒಂದು ಹಳ್ಳಿಯಲ್ಲಿ ಇಬ್ಬರು ಸಹೋದರರು ವಾಸಿಸುತ್ತಿದ್ದರು. ಹಿರಿಯನ ಹೆಸರು ಧರ್ಮನಾಥ, ಕಿರಿಯನ ಹೆಸರು ಅಸುರನಾಥ. ಇಬ್ಬರೂ ಒಂದೇ ಕುಟುಂಬದಲ್ಲಿ ಬೆಳೆದರೂ ಅವರ ಸ್ವಭಾವದಲ್ಲಿ ಭಿನ್ನತೆಯಿತ್ತು. ಧರ್ಮನಾಥನು ಸದಾ ಸತ್ಯವಂತ, ದಯಾಳು, ನಿಯಮಶೀಲವಂತ, ಭಕ್ತಿಯುತವಾಗಿದ್ದ. ಅವನ ಮನಸ್ಸಿನಲ್ಲಿ ದೇವರ ಪ್ರೀತಿ, ಜನರ ಸೇವೆ, ಸಹನೆಯ ಗುಣಗಳು ತುಂಬಿಕೊಂಡಿದ್ದವು. ಅಸುರನಾಥನು ಲೋಭಿ, ಕ್ರೋಧಿ, ಅಹಂಕಾರಿ, ಹಿಂಸಾತ್ಮಕ ಸ್ವಭಾವ ಹೊಂದಿದ್ದ. ಆತನು ಸದಾ ಇತರರನ್ನು ಮೋಸ ಮಾಡುವ, ಸುಳ್ಳು ಹೇಳುವ, ತನ್ನ ಸ್ವಾರ್ಥಕ್ಕಾಗಿ ಎಲ್ಲವನ್ನೂ ಮಾಡಬಹುದಾದವನಾಗಿದ್ದ. ಒಂದು ದಿನ ಹಳ್ಳಿಯಲ್ಲಿ ಭೀಕರ ಬರಬಂತು. ಜನರಿಗೆ ನೀರು, ಆಹಾರ ಸಿಗದೆ ಕಷ್ಟವಾಯಿತು. ಧರ್ಮನಾಥನು ತನ್ನ ಮನೆಯಲ್ಲಿ ಉಳಿದಿದ್ದ ಸ್ವಲ್ಪ ಧಾನ್ಯವನ್ನು ಬಡವರಿಗೆ ಹಂಚಿದ. ಬಾಯಾರಿದವರಿಗೆ ನೀರು ತಂದುಕೊಟ್ಟ. ಹಸಿದ ಮಕ್ಕಳಿಗೆ ತಾನು ತಿಂದ ಆಹಾರವನ್ನೇ ಬಿಟ್ಟುಕೊಟ್ಟ. ಹೀಗಾಗಿ ಅವನು ಜನರ ಹೃದಯ ಗೆದ್ದ. ಅಸುರನಾಥನು ತನ್ನ ಅಕ್ಕಿ ಗೋಧಿಯನ್ನು ಗುಡಾಂಗಿಯಲ್ಲಿ ತುಂಬಿಸಿಕೊಂಡು ಬೀಗ ಹಾಕಿಕೊಂಡನು. ಜನರು ಕೇಳಿದಾಗ, ಇದು ನನ್ನ ಶ್ರಮದಿಂದ ಸಂಗ್ರಹಿಸಿದ ಧಾನ್ಯ, ನಿಮಗೆ ಕೊಡಲು ನಾನು ಬಾಧ್ಯನಲ್ಲ ಎಂದು ನಿರ್ದಯವಾಗಿ ಉತ್ತರಿಸಿದನು. ಹಸಿದವರ ಕಣ್ಣೀರು ನೋಡಿ ಕೂಡ ಅವನ ಹೃದಯ ಕರಗಲಿಲ್ಲ. ಇದನ್ನು ಕಂಡು ಹಳ್ಳಿಯ ಹಿರಿಯರು ಧರ್ಮನಾಥನನ್ನು ಹೊಗಳಿ ಹೇಳಿದರು, ಈಗ ನೀನು ದೈವೀ ಗುಣಗಳನ್ನು ತೋರಿಸಿದ್ದೀಯಾ. ದಾನ, ದಯೆ, ಭಕ್ತಿ, ಅಹಿಂಸೆಯಂತಹ ಗುಣಗಳು ನಿನ್ನ ಜೀವನದಲ್ಲಿ ನೆಲೆಸಿವೆ. ಇವು ನಿನ್ನನ್ನು ಮೋಕ್ಷದತ್ತ ಕೊಂಡೊಯ್ಯುತ್ತವೆ. ಆದರೆ ಅಸುರನಾಥನನ್ನು ಗದರಿಸಿ ಹೇಳಿದರು, ನಿನ್ನಲ್ಲಿರುವ ಲೋಭ, ದ್ವೇಷ, ಕ್ರೋಧ, ಸುಳ್ಳು, ಹಿಂಸೆ ಇವೆಲ್ಲ ಆಸುರಿ ಗುಣಗಳು. ಇವು ನಿನ್ನನ್ನು ನಾಶದತ್ತ ಕರೆದೊಯ್ಯುತ್ತವೆ. ಜೀವನದಲ್ಲಿ ಶಾಂತಿ, ಸಂತೋಷ, ದೇವರ ಅನುಗ್ರಹ ಯಾವತ್ತೂ ಸಿಗುವುದಿಲ್ಲ. ಅವನ ಮಾತು ಕೇಳಿದರೂ ಅಸುರನಾಥನು ಬದಲಾವಣೆಯಾಗಲಿಲ್ಲ. ಆತನು ತನ್ನ ಲೋಭದಿಂದಾಗಿ ಇತರರ ಧಾನ್ಯ ಕದ್ದುಕೊಳ್ಳಲು ಶುರುಮಾಡಿದ. ಜನರು ಅವನ ವಿರುದ್ಧ ದೂರು ಕೊಟ್ಟರು. ಒಂದು ದಿನ ಗ್ರಾಮಸಭೆಯಲ್ಲಿ ಅವನ ತಪ್ಪು ಸಾಬೀತಾದಾಗ ಅವನಿಗೆ ಹಳ್ಳಿಯಿಂದ ಹೊರಹಾಕಲಾಯಿತು. ಆತನು ಅರಣ್ಯದಲ್ಲಿ ಏಕಾಂಗಿಯಾಗಿ ದುಃಖದಿಂದ ನರಳುತ್ತಾ ಬದುಕಿದ. ಅವನಿಗೆ ದೊರೆತದ್ದು ಕೇವಲ ಕಷ್ಟ ಮತ್ತು ಅಶಾಂತಿ. ಧರ್ಮನಾಥನು ಮಾತ್ರ ತನ್ನ ದೈವಿಕ ಗುಣಗಳಿಂದ ಜನರ ಆಶೀರ್ವಾದ ಪಡೆದು ಹಳ್ಳಿಯ ನಾಯಕನಾದನು. ಅವನು ಹಳ್ಳಿಯನ್ನು ಸಮೃದ್ಧಿಯತ್ತ ಕೊಂಡೊಯ್ದನು. ಕೊನೆಯಲ್ಲಿ ಅವನ ಜೀವನವೇ ದೈವಾಸುರ ಸಂಪತ್ ವಿಭಾಗದ ನಿಜವಾದ ಉದಾಹರಣೆಯಾಯಿತು. ಈ ಕಥೆಯಿಂದ ಗೀತೆಯ ಅಧ್ಯಾಯ ಹದಿನಾರರ ಸಾರ ಸ್ಪಷ್ಟವಾಗುತ್ತದೆ.
ಒಂದು ದೈವಿ ಗುಣಗಳು ನಿರ್ಭಯತೆ, ಹೃದಯದ ಶುದ್ಧತೆ, ಜ್ಞಾನಾಭ್ಯಾಸ, ದಾನ, ಸ್ವಾಧ್ಯಾಯ, ತಪಸ್ಸು, ಅಹಿಂಸೆ, ಸತ್ಯ, ದಯೆ, ಕ್ಷಮೆ ಇವು. ಎರಡು ಆಸುರಿ ಗುಣಗಳು ದರ್ಪ, ಅಹಂಕಾರ, ಕ್ರೋಧ, ಹಿಂಸೆ, ಸುಳ್ಳು, ದ್ವೇಷ, ಲೋಭ ಇವು. ಮೂರು ದೈವಿ ಗುಣಗಳು ಮಾನವನನ್ನು ಮೋಕ್ಷದತ್ತ ಕೊಂಡೊಯ್ಯುತ್ತವೆ. ನಾಲ್ಕು ಆಸುರಿ ಗುಣಗಳು ಮಾನವನನ್ನು ಬಂಧನ ಮತ್ತು ನಾಶದತ್ತ ಕರೆದೊಯ್ಯುತ್ತವೆ. ಐದು ಮಾನವನ ಜೀವನವು ಯಾವ ಗುಣಗಳನ್ನು ಬೆಳೆಸುತ್ತಾನೋ ಅದರ ಮೇಲೆ ಅವನ ಭವಿಷ್ಯ ಅವಲಂಬಿತವಾಗಿದೆ. ಈ ಅಧ್ಯಾಯದ ಭಾರತೀಯ ಕಥೆಯ ಸಂದೇಶ ಏನೆಂದರೆ, ಭಾರತೀಯ ಸಂಸ್ಕೃತಿಯ ಆಧಾರವೇ ದೈವಿಕ ಗುಣಗಳ ಪೋಷಣೆ. ದಾನ, ದಯೆ, ಅಹಿಂಸೆ, ಸತ್ಯ, ನಿಯಮಶೀಲ, ದೇವರ ಭಕ್ತಿ ಇವುಗಳನ್ನು ಬೆಳೆಸಿದರೆ ಜೀವನ ಧನ್ಯವಾಗುತ್ತದೆ. ಆದರೆ ಲೋಭ, ಸುಳ್ಳು, ಹಿಂಸೆ, ಕ್ರೋಧ ಇವುಗಳನ್ನು ಬೆಳೆಸಿದರೆ ಜೀವನವೇ ನಾಶವಾಗುತ್ತದೆ. ಹೀಗೆ ಭಗವದ್ಗೀತೆಯ ಹದಿನಾರನೇ ಅಧ್ಯಾಯವು ಪ್ರತಿಯೊಬ್ಬ ಭಾರತೀಯನಿಗೂ ನೀತಿಯ ಮಾರ್ಗವನ್ನು ಹಿಡಿದುಕೊಂಡು ಜೀವನ ನಡೆಸುವ ಮಹತ್ವವನ್ನು ಬೋಧಿಸುತ್ತದೆ.